ಒಂದು ಗೆಲುವನ್ನು ಸಾಧಿಸಿತು. ಅದರ ಅಂಗವಾಗಿ ಇವತ್ತು ನಮ್ಮ ತಾಲೂಕಿನ ರಾಯಸಮುದ್ರ ಗ್ರಾಮದ ಶಿಕ್ಷಕ ಚಂದ್ರು ಅವರ ಸುಪುತ್ರ ಪೂರ್ಣಚಂದ್ರ ಅವರು ಇವತ್ತು ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು, ಅಲ್ಲಿ ಕಾಲ್ತುಳಿತಕ್ಕೆ ಇವತ್ತು ಅಸುನೀಗಿದ್ದಾರೆ. ಆ ಒಂದು ಮೃತನ ತಂದೆ, ತಾಯಿ ಮತ್ತು ತಂಗಿಗೆ ದುಃಖವನ್ನ ನೀಗಿಸುವಂತ ಶಕ್ತಿಯನ್ನ ಕೊಡ್ಲಿ ಆ ದೇವರು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತಾ, ಘಟನೆ ನಡಿಬಾರ್ದಿತ್ತು, ನಡೆದ್ಬಿಟ್ಟಿದೆ. ಅದು ಸರ್ಕಾರನೂ ಸಹ ಒಂದು ಪೂರ್ವ ನಿಯೋಜನೆ ಇರಬೇಕಾಯ್ತು. ಪೂರ್ಣ ಪ್ರಮಾಣದ ಒಂದು ಬಂದೋಬಸ್ತು ಅವಶ್ಯಕತೆ ಇರುವಷ್ಟು ಅಂತ ಅಲ್ಲಿ ಕ್ರೀಡಂಗೆ ಎಷ್ಟು ಒಂದು ಜನಸಂಖ್ಯೆ ಹಿಡಿಸುತ್ತೆ ಅಷ್ಟನ್ನ ಪೂರ್ವ ಸಿದ್ಧತೆ ಮಾಡಿಕೊಂಡು ಅಷ್ಟಕ್ಕೆ ಮಾತ್ರ ಅವಕಾಶ ಮಾಡಿಕೊಡ್ಬೇಕಾಯ್ತು. ಒಗ್ಗಟ್ಟಾಗಿ ಮಾಡಿರೋದ್ರಿಂದ ಒಂದು ಆಕ್ಸಿಡೆಂಟ್ ಆಗಿ ಘಟನೆ ಆಗಿದೆ. ನಮ್ಮ ತಾಲೂಕಿನ ಯುವಕ ಅಷ್ಟೇ ಅಲ್ಲ, ಬಹುತೇಕ 12-13ಕ್ಕಿಂತ ಹೆಚ್ಚು ಯುವಕರು ಈ ಘಟನೆಯಲ್ಲಿ ಸಾವನ್ನು ಅಸುನೀಗಿರೋದು ನಮ್ಗೆ ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಹಾಗಾಗಿ ಸರ್ಕಾರ ಅವ್ರಿಗೆ ಆ ಕುಟುಂಬಗಳಿಗೆ ಆರ್ಥಿಕ ಸಹಾಯವನ್ನ ಹೆಚ್ಚಿನ ಪ್ರಮಾಣದಲ್ಲಿ ಕೊಡಬೇಕು ಅಂತ ಶಾಸಕನಾಗಿ ಮಾನ್ಯ ಸರ್ಕಾರದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡ್ತೀನಿ. ಜೊತೆಗೆ ನಮ್ಮ ಇತ್ತೀಚಿನ ಯುವ ಮಿತ್ರರಿಗೆ ಇಷ್ಟನೇ, ಯುವ ಪೀಳಿಗೆಗಳಿಗೆ ಕ್ರೀಡೆ ಬಗ್ಗೆ ಎಲ್ರಿಗೂ ಸಹ, ನಾನು ಸಹ ಕ್ರೀಡಾಭಿಮಾನಿ, ಕ್ರೀಡಾಪಟು, ಕ್ರೀಡೆ ಬಗ್ಗೆ ಆಸಕ್ತಿ ಇರಬೇಕು, ಅಭಿಮಾನ ಇರಬೇಕು, ದುರಭಿಮಾನ ಇರಬಾರ್ದು. ತಾವು ಇಲ್ಲ ನಿನ್ನೆ ಮೊನ್ನೆಲ್ಲ ವಿಜಯೋತ್ಸವ ಆಚರಿಸಿದ್ರಿ, ಪುನಃ ಇಷ್ಟೊಂದು ಕ್ರೌಡಲ್ಲಿ ಹೋಗಿ ಅಷ್ಟೊಂದು ಕಾಲ್ತುಳಿತಕ್ಕೆ ಒಳಗಾಗಂತ 2.5-3 ಲಕ್ಷ ಜನ ಸೇರಿ ಒಂದು ವಿಜಯೋತ್ಸವ ಆಚರಿಸೋದು ಅವಶ್ಯಕತೆ ಇರಲಿ. ಆ ಸಂಭ್ರಮಾಚರಣೆಯಲ್ಲಿ ಎಚ್ಚರಿಕೆಯಿಂದ ಭಾಗವಹಿಸಬೇಕಾಗಿತ್ತು, ಆದ್ರೂ ಭಾಗವಹಿಸಿದೆ. ಮುಂದಾದ್ರೂ ಸಹಿತ ಘಟನೆ ನಡೆದಂಗೆ ಸರ್ಕಾರ ಸಹಿತ ಎಚ್ಚೆತ್ಕೋಬೇಕು.